ತುಳುವ ಸಂತತಿ ಒಂದು ಸಾವಿರದ ಐನೂರ ಐದರಿಂದ ಒಂದು ಸಾವಿರದ ಐನೂರ ಎಪ್ಪತ್ತುವರೆಗೆ. ಈ ವಂಶದ ಸ್ಥಾಪಕ ವೀರ ನರಸಿಂಹ. ಇದು ವಿಜಯನಗರ ಆಳ್ವಿಕೆ ಮಾಡಿದ ಸಂತತಿಗಳಲ್ಲಿ ಇದು ಅತ್ಯಂತ ಪ್ರಸಿದ್ಧವಾದ ಸಂತತಿಯಾಗಿದೆ. ಇದರಲ್ಲಿ ಪ್ರಸಿದ್ಧವಾದ ಅರಸ ಎಂದರೆ ಅದು ಶ್ರೀ ಕೃಷ್ಣದೇವರಾಯ. ಆ ಪ್ರತಿಭವೀರ ಮಹಾ ಮೇಧಾವಿ ಚತುರನಾಗಿದ್ದ ಈ ರಾಜ ವಿಶ್ವದಾದ್ಯಂತ ವಿಜಯನಗರ ಎಂಬ ಸಾಮ್ರಾಜ್ಯದ ಹೆಸರನ್ನು ಪ್ರಸಿದ್ಧಗೊಳಿಸಿದನು. ಶ್ರೀ ಕೃಷ್ಣದೇವರಾಯ ಒಂದು ಸಾವಿರದ ಐನೂರ ಒಂಬತ್ತರಿಂದ ಒಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತುವರೆಗೆ. ಈತನು ಈ ಸಂತತಿಯ ಅತ್ಯಂತ ಪ್ರಸಿದ್ಧ ಅರಸ. ಇವನ ಕಾಲದಲ್ಲಿ ವಿಜಯನಗರ ತನ್ನ ಶ್ರೀಮಂತಿಕೆ ಮತ್ತು ಅತ್ಯಂತ ಉತ್ಕೃಷ್ಟ ಸ್ಥಿತಿಯನ್ನು ತಲುಪಿತು. ಈತನ ಕಾಲವನ್ನು ವಿಜಯನಗರದ ಸುವರ್ಣಯುಗ ಎನ್ನುವರು. ಈತನ ತಂದೆ ನರಸ ನಾಯಕ, ತಾಯಿ ನಾಗಲಾದೇವಿ. ಈತನ ಗುರು ವ್ಯಾಸರಾಯರು. ಈತನ ಮಂತ್ರಿ ತಿಮ್ಮರಸ. ಕೃಷ್ಣದೇವರಾಯ ತಿಮ್ಮರಸನನ್ನ ಅಪ್ಪಾಜಿ ಎಂತಲೇ ಕರೆಯುತ್ತಿದ್ದನು. ಶ್ರೀ ಕೃಷ್ಣದೇವರಾಯನ ಪ್ರಮುಖ ಬಿರುದುಗಳು: ಆಂಧ್ರದ ಭೋಜ, ಕರ್ನಾಟಕ ರಾಜ್ಯ ರಮಾರಮಣ, ರಾಜಲಕ್ಷ್ಮಿ ಮನೋಹರ, ಕವಿ ಪುಂಗವ, ಮನೋ ಭಯಂಕರ, ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ. ಶ್ರೀ ಕೃಷ್ಣದೇವರಾಯನ ಪ್ರಮುಖ ಸೈನಿಕ ಸಾಧನೆಗಳು: ಒಂದು ಸಾವಿರದ ಐನೂರ ಒಂಬತ್ತು ರಲ್ಲಿ ದೋಣಿ ಕಾಳಗವನ್ನು ಬಹುಮನಿ ಸಾಮ್ರಾಜ್ಯದ ಮಹಮ್ಮದ್ ಶಾ ನೋಡನೆ ಯುದ್ಧ ಮಾಡಿ ಅವನನ್ನು ಸೋಲಿಸಿದನು. ಒಂದು ಸಾವಿರದ ಐನೂರ ಹತ್ತು ರಲ್ಲಿ ಉಮ್ಮೆ ಮತ್ತೂರ್ ಗಂಗರಾಜನನ್ನು ಸೋಲಿಸಿದನು ಮತ್ತು ಅವನ ಪ್ರದೇಶವನ್ನು ವಶಪಡಿಸಿಕೊಂಡನು. ಒಂದು ಸಾವಿರದ ಐನೂರ ಹನ್ನೆರಡು ರಲ್ಲಿ ಬಿಜಾಪುರದ ಇಸ್ಮಾಯಿಲ್ ಆದಿಲ್ ಶಾಹಿನನ್ನ ಸೋಲಿಸಿ ರಾಯಚೂರಿನ ದೋವಾಬ್ ಪ್ರದೇಶವನ್ನು ವಶಪಡಿಸಿಕೊಂಡನು. ದೋವಾಬ್ ಪ್ರದೇಶವೆಂದರೆ ಕೃಷ್ಣ ಮತ್ತು ತುಂಗಭದ್ರಾ ನದಿಯಿಂದ ಕೂಡಿರುವ ಫಲವತ್ತಾದ ಪ್ರದೇಶ. ಈತನು ಒಂದು ಸಾವಿರದ ಐನೂರ ಹದಿಮೂರು ರಲ್ಲಿ ಅತಿದೊಡ್ಡ ಯುದ್ಧವನ್ನು ಕೈಗೊಂಡನು. ಕಳಿಂಗದ ಗಜಪತಿ ಪ್ರತಾಪನ ಮೇಲೆ ಯುದ್ಧವನ್ನು ಸಾರಿದನು. ಅವನನ್ನ ಉದಯಗಿರಿಯಲ್ಲಿ ಸೋಲಿಸಿ ಓಡಿಸಿಬಿಟ್ಟನು. ಇದರ ಸವಿನೆನಪಿಗಾಗಿ ಅಲ್ಲಿ ಕೃಷ್ಣ ಸ್ವಾಮಿ ದೇವಾಲಯ ನಿರ್ಮಿಸಿದನು. ನಂತರದಲ್ಲಿ ಒಂದು ಸಾವಿರದ ಐನೂರ ಹದಿಮೂರು ರಿಂದ ಒಂದು ಸಾವಿರದ ಐನೂರ ಹದಿನೆಂಟು ರವರೆಗೆ ಒಡಿಸಾದ ಮೇಲೆ ದಾಳಿ ಮಾಡಿ ಗಜಪತಿಯನ್ನು ಸಂಪೂರ್ಣವಾಗಿ ಸೋಲಿಸಿ ಅವನ ಮಗಳಾದ ಜಗನ್ಮೋಹಿನಿ ಎಂಬುವನ ಮದುವೆಯಾದನು. ಈ ವಿಜಯದ ಸವಿನೆನಪಿಗಾಗಿ ಹಂಪಿಯಲ್ಲಿ ವಿಜಯ ವಿಠಲ ದೇವಾಲಯ ಮತ್ತು ಮಹಾನವಮಿ ದಿಬ್ಬ ನಿರ್ಮಿಸಿದನು. ಒಂದು ಸಾವಿರದ ಐನೂರ ಇಪ್ಪತ್ತು ರಲ್ಲಿ ಬಿಜಾಪುರದ ಇಸ್ಮಾಯಿಲ್ ಆದಿಲ್ ಶಾ ಮೇಲೆ ಮತ್ತೆ ಯುದ್ಧವನ್ನು ಸಾರಿ ರಾಯಚೂರಿನ ಕೋಟೆಯನ್ನು ವಶಪಡಿಸಿಕೊಂಡನು. ಈತನು ಒಂದು ಸಾವಿರದ ಐನೂರ ಇಪ್ಪತ್ತು ರಲ್ಲಿ ಬಹುಮನಿ ಸಾಮ್ರಾಜ್ಯದ ಸಿಂಹಾಸನವನ್ನು ಮರಳಿ ಬಹುಮನಿ ಅರಸರಿಗೆ ದೊರೆಯುವಂತೆ ಮಾಡಿ.
ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನ ಪಡೆದನು. ಈತನು ತೆಲುಗು ಭಾಷೆಯಲ್ಲಿ ಅಮುಕ್ತ ಮೌಲ್ಯ, ಸಂಸ್ಕೃತ ಭಾಷೆಯಲ್ಲಿ ಜಾಂಬವತಿ ಕಲ್ಯಾಣ, ಉಷಾ ಪರಿಣಯ ರಥ ಮಂಜರಿ ಮದಸಲಾ ಚರಿತಂ. ಇವನ ಆಸ್ಥಾನದಲ್ಲಿ ಅಷ್ಟದಿಗ್ಗಜರು ಎಂಬ ಕವಿಗಳು ಇದ್ದರು. ಈತನು ತನ್ನ ಇಬ್ಬರು ಹೆಣ್ಣು ಮಕ್ಕಳನ್ನು ರಾಮರಾಯ ಮತ್ತು ತಿರುಮಲ ರಾಯನಿಗೆ ಮದುವೆ ಮಾಡಿಕೊಟ್ಟನು. ಈತನ ಮಗ ಅನುಮಾನಾಸ್ಪದವಾಗಿ ಮರಣ ಹೊಂದಿದ್ದರಿಂದ ಇದಕ್ಕೆ ಕಾರಣ ತಿಮ್ಮರಸ ಎಂದು ತಿಳಿದು ಅವನ ಎರಡು ಕಣ್ಣುಗಳನ್ನ ಕೀಳಿಸಿದನು. ನಂತರ ಅದರ ಸತ್ಯವನ್ನು ತಿಳಿದು ಮನನೊಂದು ಒಂದು ಸಾವಿರದ ಐನೂರ ಇಪ್ಪತ್ತೊಂಬತ್ತು ರಲ್ಲಿ ಕೊರಗಿನಿಂದಲೇ ಮರಣ ಹೊಂದಿದನು. ಇವನ ನಂತರ ಅಚ್ಯುತರಾಯ ಮತ್ತು ಸದಾಶಿವರಾಯ ಎಂಬ ರಾಜರು ಬಂದರು. ಆದರೆ ಇವರು ಪ್ರಬಲರಾಗಿದ್ದರು ರಾಗಿರಲಿಲ್ಲ. ಮುಂದೆ ಇದು ಹೇಗೆ ವಿಜಯನಗರದ ಅವನತಿಗೆ ಕಾರಣವಾಯಿತು ಎಂಬುದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ.